ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ತುಂಬಾ ಅದ್ಭುತವಾಗಿದೆ. ಇದು ನಡೆದಿರೋದು ಒಂದು ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿಯಲ್ಲಿ. ಇವರ ಹೆಸರು, ಅನುಭೋಗಸ್ಥರ ಹೆಸರು ಚೆನ್ನಮ್ಮ ಅಂಥೇಳಿ ಇವರ ಹೆಸರು. ಸೊ ಸ್ವಾಮಿ ಸಮರ್ಥರ ಬಗ್ಗೆ ಗೊತ್ತಿದ್ದರೂ ಕೂಡ ಯಾವುದೇ ಒಂದು ಸರಿಯಾದ ಒಂದು ಮಾರ್ಗದರ್ಶನ ಇಲ್ಲದೆ ಸುಮ್ಮನೆ ಇರ್ತಾರೆ ಇವರು. ಸೊ ಒಂದು ದಿವಸ ಯೂಟ್ಯೂಬು ಅವರ ಮೊಮ್ಮಗಳು, ಚೆನ್ನಮ್ಮ ಅವರ ಮೊಮ್ಮಗಳು ನೋಡ್ತಾ ನೋಡ್ತಾ ಒಂದು ನಮ್ಮ ಸ್ವಾಮಿ ಸಮರ್ಥರ ಒಂದು ಅನುಭವನ ಅವರಿಗೆ ತೋರಿಸ್ತಾರೆ. ತೋರಿಸಿದ ಮೇಲೆ ಅವತ್ತಿನಿಂದ ಹಿಡಿದು ಸುಮಾರು ದಿನಗಳ ಜೊತೆ ನಮ್ಮ ಜೊತೆ ಒಂದು ಕಾಂಟ್ಯಾಕ್ಟಲ್ಲಿರ್ತಾರೆ. ಸ್ವಾಮಿ ಸಮರ್ಥರ ಬಗ್ಗೆ, ದತ್ತ ಮಹಾರಾಜರ ಬಗ್ಗೆ ಸುಮಾರು ವಿಷಯಗಳನ್ನು ತಿಳ್ಕೊತಾ ಇರ್ತಾರೆ. ಸೊ ಹೀಗಿದ್ದಾಗ ಒಂದು ದಿವಸ ಅವ್ರ ಮನೇಲಿ ಪ್ರತಿ ದಿವಸ ಒಂದಿಲ್ಲ ಒಂದು ಒಂದಿಲ್ಲ ಒಂದು ಕಾರಣಾಂತರದಿಂದ ಬರೀ ಜಗಳ ಆಗ್ತಾ ಇರುತ್ತೆ. ಸೊ ಇವರು ಏನು ಮಾಡ್ತಾರೆ, ಒಂದು ದಿವಸ ಈಗೇನು ದತ್ತ ಮಹಾರಾಜರ ಒಂದು ಪ್ರಾರ್ಥನಾ ಮಂದಿರ ಕಟ್ಟಿಸುವಂಥ ವಿಚಾರದಲ್ಲಿ ನಾವೆಲ್ರಿಗೂ ಬುಕ್ ಬರೆಯೋಕ್ಕೆ ಹೇಳಿರ್ತೀವಿ. ಇವರು ಕೂಡ ನಮಗೆ ಒಂದು ಪ್ರಾರ್ಥನಾ ಮಂದಿರ ಕಟ್ಸೋಗೋಸ್ಕರ ನಾನು ಒಂದು ಪುಸ್ತಕವನ್ನು ಬರೆದು ಕೊಡ್ತೀನಿ ಅಂಥೇಳಿ ಇವರು ಹೇಳ್ತಾರೆ. ಸೊ ಹೇಳುವಾಗ ಏನಾಗೋಗ್ಬಿಡುತ್ತೆ, ಅವ್ರು ಕೇಳ್ತಾರೆ, ಇಲ್ಲ ಈ ಥರ ಮಾಡಿ ಈ ಥರ ಮಾಡಿ ಅಂಥೇಳಿ ಎಲ್ಲವನ್ನು ಡೀಟೇಲ್ಸು ನಮ್ಮ ಹತ್ರ ತಿಳ್ಕೊಂಡು, ಸೊ ನೆಕ್ಸ್ಟು ಅವರು ಕೂಡ ಪುಸ್ತಕವನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಪುಸ್ತಕವನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ವಾರದ ನಂತರ ಇವ್ರ ಮನೆಯಲ್ಲಿ ಸುಮಾರು ಚೇಂಜಸ್ಗಳು ಸ್ಟಾರ್ಟ್ ಆಗ್ತವೆ. ಮನೆಯಲ್ಲಿ ಆಟೋಮೆಟಿಕ್ಲಿ ಗಲಾಟೆ ಕಡಿಮೆ ಆಗೋದು. ಸೊ ಈ ಥರ ಇವರಿಗೆ ಅದು ಗೊತ್ತಾಗಲ್ಲ. ಸೊ ಇಲ್ಲೇನಾಗೋಗ್ಬಿಡುತ್ತೆ, ಸೊ ಇವರಿಗೆ ಆ ಪುಸ್ತಕ ಬರೆಯೋದ್ರಿಂದ ಆಗ್ತಾ ಇದೆಯಾ, ಅಥವಾ ನಾನು ಇದಕ್ಕಿಂತ ಮುಂಚಿತವಾಗಿ ಮಾಡಿರ್ತಕ್ಕಂಥ ಒಂದು ಪೂಜೆಯಿಂದ ಈ ಒಂದು ಬದಲಾವಣೆ ಆಗಿದೆಯಾ ಅನ್ನೋದು ಚೆನ್ನಮ್ಮ ಅವರಿಗೆ ಗೊತ್ತಾಗಲ್ಲ. ಸೊ ಹೀಗಿದ್ದಾಗ ಏನಾಗೋಗ್ಬಿಡುತ್ತೆ, ನೋಡೋಣ ಅಂಥೇಳಿ 2 ದಿವಸ ದಿಗಂಬರ ದಿಗಂಬರ ಅನ್ನೋ ಒಂದು ಬೀಜ ಮಂತ್ರದ ಪುಸ್ತಕವನ್ನು ಬರೆಯೋದನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿದ ಮೇಲೆ same as it is one day ಬಿಟ್ಟು ಮಾರನೇ ದಿವಸನೇ ಹೆಂಗೆ ಸ್ಟಾರ್ಟ್ ಇತ್ತು ಅದೇ ಥರ ಒಂದು ಗಲಾಟೆ ಆಗುತ್ತೆ. ಸೊ ಆವಾಗ ಇವರಿಗೆ ಅರ್ಥ ಆಗುತ್ತೆ, ಓ ಈ ಮಂತ್ರದಲ್ಲಿ ಶಕ್ತಿ ಇದೆ, ಇದನ್ನು ನಾನು ನನ್ನ ಮನೆಯಲ್ಲಿ ಕೂತ್ಕೊಂಡು ಬರೆಯೋದ್ರಿಂದ ಈ ಒಂದು ಪಾಸಿಟಿವ್ ಶಕ್ತಿ, ಅಂದರೆ ಈ ಒಂದು ದತ್ತ ಮಹಾರಾಜರಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಶಕ್ತಿ ನನ್ನ ಮನೆಯಲ್ಲಿ ಪಸರಿಸ್ತಾ ಇದೆ ಅಂತ ಹೇಳಿ ಅವರು ಒಂದು ಪುಸ್ತಕನ ಬರೀತಾರೆ. ಆ ಪುಸ್ತಕನ ಬರೆದ ಮೇಲೆ ಒಂದು ಪುಸ್ತಕ ಬರೆದು ಮುಗಿದೋಗ್ಬಿಡುತ್ತೆ. ಮುಗಿದು ಹೋದ್ಮೇಲೆ ಹಾಗೆ ಲೈಫ್ ಟೈಮ್ ಅಂತೂ ಪುಸ್ತಕ ಬರೆಯೋಕ್ಕಾಗಲ್ಲ. ವಾಪಸ್ ನನಗೆ ಫೋನ್ ಮಾಡ್ತಾರೆ, ಏನಂತ, ಇಲ್ಲ ಸಂತೋಷಣ್ಣ, ಮತ್ತು ಈ ಥರ ಪುಸ್ತಕ ಬರೆಯೋದು ಮುಗಿದ ಮೇಲೆ ಈ ಥರ ತಿರ್ಗಾ ಸಮಸ್ಯೆ ಆದರೆ ಏನು ಮಾಡೋದು? ಅವರಿಗೆ ನಾನೊಂದು ಸಜೆಷನ್ ಕೊಡ್ತೀನಿ. ಏನಂತ, ಇಲ್ಲ ನೀವು ದತ್ತ ಮಹಾರಾಜರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ, 11 ಪುಸ್ತಕವನ್ನು ನಾನು ಬರಿತೀನಿ, ನನ್ನ ಮನೆಯಲ್ಲಿ ಕದನ ಇಲ್ಲದೆ ನಮ್ಮ ಮನೆ ನಡೆಯೋ ಥರ ಆಗಲಿ. ಸೊ 11 ಪುಸ್ತಕದಲ್ಲಿ ಇವಾಗ ಚೆನ್ನಮ್ಮ ಅವರು 5 ಪುಸ್ತಕನ ಮುಗಿಸಿದ್ದಾರೆ. ಸೊ ತಮ್ಮ ಒಂದು ಖುಷಿಯಲ್ಲಿ ಹೇಳ್ತಾರೆ ನಮಗವರು, ಸಂತೋಷಣ್ಣ ನೀವು ಪ್ರಾರ್ಥನಾ ಮಂದಿರ ಕಟ್ಟಿಸ್ತಾ ಇದ್ದೀರಾ, ಸೊ ಆ ಪ್ರಾರ್ಥನಾ ಮಂದಿರಕ್ಕೆ ಪುಸ್ತಕ, ಅದರ ಜೊತೆ ಅದಕ್ಕೆ ತಗುಲುವಂಥ ಖರ್ಚಿನಲ್ಲಿ ಸುಮಾರು 1111 ರೂಪಾಯಿ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ತುಂಬಾ ಖುಷಿ ಆಗ್ತಾಯಿದೆ ನನಗೆ ರಿಯಲಿ. ದತ್ತ ಮಹಾರಾಜರ ಕೃಪಾಶೀರ್ವಾದ ಎಲ್ಲರ ಮೇಲೂ ಆಗ್ತಾಯಿದೆ ಅನ್ನೋದಕ್ಕೆ ಇದೊಂದು ಜೀವಂತ ಜ್ವಲಂತ ಸಾಕ್ಷಿ. ಸೊ ಯಾರ್ಯಾರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರೋಕ್ಕೆ ಇಷ್ಟಪಡ್ತಾಯಿದ್ರೋ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ಸೊ ನಮ್ಗೆ ಖುಷಿ ಅನ್ನಿಸ್ತಾ ಇದೆ, ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಒಂದು ಪ್ರಾರಂಭಗೊಳ್ಳುತ್ತೆ, ತುಂಬ ಇದರಿಂದ ಸುಮಾರು ಜನಕ್ಕೆ ಒಳ್ಳೆಯದಾಗತ್ತೆ ಅನ್ನೋ ಒಂದು ನಂಬಿಕೆ, ಆತ್ಮವಿಶ್ವಾಸ ಇದೆ. ಯಾರ್ಯಾರು ಬೆಂಗಳೂರಲ್ಲಿದ್ದೀರೋ ಅವರೆಲ್ಲರೂ ನೀವು ಜನವರಿ 1ನೇ ತಾರೀಕು 2ನೇ ತಾರೀಕು Ganganagar 5th main road 4th cross Bengaluru 32 ನೀವು ಇಲ್ಲಿಗೆ ಬರ್ಬೋದು. ಇಲ್ಲೇ ಈ ಒಂದು ಕಾರ್ಯಕ್ರಮ ನಡೆಯೋದು. ಎನಿವೇ ಡೌಟ್ಸ್ ಇದ್ದರೂ ಕೂಡ ನನ್ನ ನಂಬರ್ಗೆ ನೀವು ಫೋನ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಜೀವನದಲ್ಲಿ ಏನೇ ಎಕ್ಸ್ಪೀರಿಯೆನ್ಸ್ ಇದ್ದರೂ ಅದನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.